ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ. ಇವತ್ತೊಂದು ನಾನು ಯೂಸ್ಫುಲ್ ವಿಡಿಯೋದೊಂದಿಗೆ ನಾನು ನಿಮ್ಮ ಜೊತೆ ಬಂದಿದ್ದೀನಿ. ಅದೇನಪ್ಪ ಅಂದರೆ ಟ್ರೈಪಾಡ್ ಇಲ್ಲದೆ ಯಾವ ಥರ ನಾವು ವಿಡಿಯೋ ಶೂಟ್ ಮಾಡ್ಬೋದು ಅಂತ. ಬನ್ನಿ, ನಾನು ನಿಮ್ಗೆ ತೋರಿಸ್ತೀನಿ.
ಇದಕ್ಕೆ ಬೇಕಾಗಿರೋ
ಐಟಮ್ ಅಂದರೆ ಒಂದು ಮೊಬೈಲು, ಅದು ವಿಡಿಯೋ ಶೂಟ್ ಮಾಡೋದಕ್ಕೆ, ಇನ್ನೊಂದು ದೋಸೆ ಅಲ್ಲೇ ಅಥವಾ ಚಪಾತಿಗೆಲ್ಲ ಯೂಸ್ ಮಾಡ್ತೀವಲ್ಲ ಅದು, ಇವೆರಡೇ ಬೇಕಾಗಿರೋದು. ಮತ್ತು ಇನ್ನೊಂದು ರಬ್ಬರ್ ಬ್ಯಾಂಡ್.
ಇದಿಷ್ಟಿದ್ರೆ ಸಾಕು, ವಿಡಿಯೋ ಮಾಡ್ಬೋದು ನಾವು.
ಇವಾಗ ನೋಡಿ, ನಾನು ಈ ದೋಸೆ ಅಲ್ಲೇ ಇದೆಯಲ್ಲ, ಅದಕ್ಕೆ ನಾನು ಈ ಮೊಬೈಲ್ಗೆ ಹಿಂಗೆ ರಬ್ಬರ್ ಬ್ಯಾಂಡ್, ಎರಡು ರಬ್ಬರ್ ಬ್ಯಾಂಡ್ ಹಾಕಿ ಹಾಕೊಂಡು ಇಟ್ಕೊಂಡಿದ್ದೀನಿ. ಅದಕ್ಕೆ ಅವಲಕ್ಕಿ ಡಬ್ಬ ಆಗಿರ್ಬೋದು ಅಥವಾ ಅಕ್ಕಿ ಡಬ್ಬ ಯಾವ್ದಾದ್ರು ಸರಿ, ಆ ಡಬ್ಬಕ್ಕೆ ಹಿಂಗೆ ಸಿಗಿಸ್ಕೊಂಡು ನಾವು ವಿಡಿಯೋನ ಶೂಟ್ ಮಾಡ್ಬೋದು. ತುಂಬ ಈಸಿಯಾಗಿ ಮಾಡ್ಬೋದು ನೋಡಿ.
ಎಷ್ಟು ಈಸಿಯಾಗಿದೆ ಅಲ್ವಾ?
ನೋಡಿದ್ರಲ್ಲ, ಈ ವಿಡಿಯೋನ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ಮತ್ತು ಇದರಿಂದ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಹಂಗೆ ಯೂಸ್ಫುಲ್ ಆಗಿದ್ದರೆ, ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್.